ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Manideepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನು subscribe ಮಾಡದೆ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ಸ್ಯಾರೀಸ್ ಎಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತ ಅಂದರೆ ತುಂಬ ಅಂದರೆ ತುಂಬ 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 ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸ್ ಅಂತೂ. ಮತ್ತು ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಕೂಡ ಕೊಡ್ತಾ ಇದ್ದೀವಿ. ಈ ಪ್ರೈಸ್ ಅಂತೂ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಈ ಸ್ಯಾರೀಸ್ಗೆ. ಇದೆಲ್ಲ ಡಿಸೈನರ್ ವೇರ್ ಸ್ಯಾರೀಸ್ ಆಗಿದೆ. ಮತ್ತು ಈ ಸ್ಯಾರಿಲಿ ಏನೆಲ್ಲ ಸ್ಪೆಷಾಲಿಟಿ ಇದೆ ಅಂತ ಅಂದರೆ, ಇದೆಲ್ಲ ಡಿಸೈನರ್ ವೇರ್ ಬೊಟಿಕ್ ಕಲೆಕ್ಷನ್ಸ್ ಆಗಿದೆ. ಮತ್ತೆ ಆಕ್ಚುಲಿ ಮಿರರ್ ವರ್ಕ್ ಇದೆ, ಮತ್ತೆ ಬಾಂದಿನಿ ಡಿಸೈನ್ ಅಲ್ಲಿ ಇದೆ, ಮತ್ತೆ ಕಟ್ ವರ್ಕ್ ಕೂಡ ಇದೆ. ಇದೆಲ್ಲ ಸ್ಪೆಷಾಲಿಟಿ ಒಂದು ಸ್ಯಾರಿಯಲ್ಲಿ ಮಾಡಿರುವಂತದ್ದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ saree ಎಲ್ಲ. ಮತ್ತೆ ಒಂದಕ್ಕಿಂತ ಒಂದು ಕಲರ್ಸ್ ಮಾತ್ರ ಆಸಮ್ ಕಲರ್ಸ್ ಸೆಲೆಕ್ಟ್ ಮಾಡಿ ನಾನು ತಂದಿದ್ದೀನಿ. ನೀವು ಯಾವ ಕಲರ್ ತಗೊಂಡ್ರು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಅಂತ ಕನ್ಫ್ಯೂಸ್ ಆಗೋ ಅಷ್ಟು ಕಲರ್ಸ್ ಸೂಪರ್ ಆಗಿದೆ. ಮತ್ತೆ ಬಜೆಟ್ ಫ್ರೆಂಡ್ಲಿ ಕೂಡ. ಈ ಸ್ಯಾರೀಸ್ಗೆ ನಾವು ಆಕ್ಚುಲಿ ನಾನು ಯಾವಾಗಲೂ ಲಾಸ್ಟಲ್ಲಿ ಹೇಳ್ತಾ ಇದ್ದೆ ಪ್ರೈಸು, ಬಟ್ ಈ ಟೈಮು ಈ ವಿಡಿಯೋದಲ್ಲಿ ನಾನು ಫಸ್ಟೇ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅಷ್ಟು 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 ಕಡಿಮೆ ಪ್ರೈಸ್ ಇದೆ, ಮತ್ತೆ ಅಷ್ಟು ಎಕ್ಸೈಟೆಡ್ ಇದೆ ಈ ಪ್ರೈಸಸ್ ಎಲ್ಲ. ಈ ಸ್ಯಾರೀಸ್ಗೆಲ್ಲ ನಾವು ಕೊಡ್ತಾ ಇರುವಂತ offer price only 799 rupees, ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದೀವಿ. ಈಗ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇವತ್ತಿನ ಕಲೆಕ್ಷನ್ ನೋಡಿ, ನಾನು ವೇರ್ ಮಾಡಿರುವಂತ saree ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಬಾಂದಿನಿ ಡಿಸೈನ್ ಅಲ್ಲಿ ಇದೆ ನೋಡಿ. ನಾನು ಹೇಳಿದ್ನಲ್ಲ ಮಿರರ್ ವರ್ಕ್ ಕೂಡ ಬಂದಿದೆ ಅಂತ. ನೋಡಿ, ಬಾಂದಿನಿ ಡಿಸೈನು ಮತ್ತೆ ಮಿರರ್ ವರ್ಕ್ ಕೂಡ ಇದೆ, ತುಂಬಾನೇ ಚೆನ್ನಾಗಿದೆ. ಮತ್ತೆ ಬಾರ್ಡರ್ಗೂ mirror work plus cut work ಎರಡೂ ಮಿಕ್ಸ್ ಇದೆ. ತುಂಬಾನೇ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲಾನು. ನೋಡಿ, ಈ ಸೈಡು ಬಾರ್ಡರ್ ಇದೆ, ಮತ್ತೆ ಇಲ್ಲಿ ಈ ಸೈಡು ಕೂಡ ಬಾರ್ಡರ್ ಇದೆ. ಯಾಕಂದ್ರೆ ಪಲ್ಲು ಎಷ್ಟು ಬರುತ್ತೋ ಅಷ್ಟು ಮಾತ್ರ ಈ ಸೈಡ್ ಕೊಟ್ಟಿದ್ದಾರೆ. ಇನ್ನು ನೀವು ನೋಡಿ, full over all saree full border ಇದೆ. ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ saree, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಕಂಫರ್ಟಬಲ್ ಕೂಡ ಇದೆ. ಮತ್ತೆ ನೋಡಿ, ಈ saree ಪಲ್ಲು ಅಂತೂ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಗೋಯ್ತು ನನಗಂತೂ. ನೋಡಿ ಎಷ್ಟು ಹಾಸಮ್ ಆಗಿದೆ ಅಂತ ಕಲರ್ಸು ಮತ್ತೆ ಡಿಸೈನು ಮತ್ತೆ ಇದು ಮಿರರ್ ವರ್ಕು, ಕಟ್ ವರ್ಕು ಎಲ್ಲ ಇರೋವಂಥ ಎಲ್ಲ ಕ್ವಾಲಿಟೀಸ್ ಇರೋವಂಥ ಸ್ಯಾರೀಸ್ ಇದೆಲ್ಲ. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ ನೋಡಿ. ಈ ಥರ ಸ್ಯಾರೀಸು ನಿಮ್ಗೆ ಇಷ್ಟು ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಬೇರೆ ಎಲ್ಲೂ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಸೊ ಯಾರು ಕೂಡ ಡಿಲೇ ಮಾಡಬೇಡಿ, ಆದಷ್ಟು ಬೇಗ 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 ಬುಕ್ ಮಾಡ್ಕೊಳ್ಳಿ. ಮತ್ತು ಈ saree colour wine colour, wine ಮತ್ತು ಗ್ರೀನ್ ಕಾಂಬಿನೇಷನ್ ಇದೆ. ಗ್ರೀನು, ಆರೆಂಜು, ಆ್ಯಕ್ಚುಲಿ ಬ್ಲೂ ಎಲ್ಲಾನು ಇದೆ. ಬಟ್ ಏನಂತ ಅಂದರೆ ಬಾರ್ಡರು ಗ್ರೀನ್ ಕಲರಲ್ಲಿದೆ. ನೀವು ಯಾವ ಬ್ಲೌಸ್ ಬೇಕಾದರೂ ಮ್ಯಾಚ್ ಮಾಡ್ಕೋಬೋದು ಈ ಸ್ಯಾರಿಗೆ. ಇನ್ನು ಈ saree ಬ್ಲೌಸು ಆ್ಯಕ್ಚುಲಿ ಇದಕ್ಕೊಂದು ಫೋಟೋ ಇದು ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ಥರನೇ ಸೇಮ್ ಇದೇ ಥರ ರನ್ನಿಂಗ್ ಬಂದ್ಬಿಟ್ಟು ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ. ರನ್ನಿಂಗ್ ಬ್ಲೌಸೇ ಬರುತ್ತೆ. ಈ ಫೋಟೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನೋಡಿ. ಈ ಥರನೇ ಸೇಮ್ ಓವರ್ ಆಲ್ saree ಈ ಥರನೇ ಬರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೋಡ್ತಾ ಇರ್ಬೋದು ನೀವು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಮೆಹಂದಿ ಗ್ರೀನು ನೋಡಿ, ತುಂಬ ಅಂದರೆ ತುಂಬಾನೇ ಸೂಪರ್ ಆಗಿದೆ ನೋಡಿ. ಸೇಮ್ ನಾನು ವೇರ್ ಮಾಡಿರೋ ಥರನೇ ಕಲರ್ಸ್ ಮಾತ್ರ ಚೇಂಜಸ್ ಇದೆ. ಡಿಸೈನ್ಸು ಎಲ್ಲಾನು ಸೇಮ್ ಇದೆ, ಮತ್ತು ಕಟ್ ವರ್ಕ್ಸು ಎಲ್ಲಾನು ಇದೆ, ಮಿರರ್ ವರ್ಕು ಇದೆ, ಸೇಮ್ ಅದೇ ಥರನೇ, ಮತ್ತೆ ಕಲರ್ ಚೇಂಜ್ ಇದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಅಂತೂ ಹಾಸಮ್ ಕಾಂಬಿನೇಷನ್ನು ನೋಡಿ, ಪಿಂಕ್ ಮತ್ತು ಯೆಲ್ಲೋ ಕಾಂಬಿನೇಷನ್ ತುಂಬಾ ಸೂಪರ್ಬ್ ಆಗಿರುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ. ಸೇಮ್ ನಾನು ವೇರ್ ಮಾಡಿರೋ ಥರನೇ ಡಿಸೈನ್ಸ್ ಮಾತ್ರ, ಡಿಸೈನ್ಸು ಸೇಮ್ ಇದೆ, ಕಲರ್ಸ್ ಮಾತ್ರ ಚೇಂಜಸ್ ಇದೆ ನೋಡಿ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಕಲರ್ಸು ಮತ್ತು ಬ್ಯೂಟಿಫುಲ್ saree ಕೂಡ, ಮತ್ತು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ, ಮತ್ತು ಕಂಫರ್ಟಬಲ್ ಕೂಡ ವೇರ್ ಮಾಡಿದ್ರೆ ಅಷ್ಟು ಸೂಪರ್ವಾಗಿರುವಂಥ ಸ್ಯಾರೀಸ್ ಇದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ಪರ್ಸ್ನಲ್ ಫೇವ್ರೇಟ್ ಆಗೋಯ್ತು. ಇನ್ನು ನೆಕ್ಸ್ಟ್ ಕಲರ್ ನೋಡಿ, ಮೆರೂನ್ ಮತ್ತು ಬ್ಲೂ, ನೆವಿ ಬ್ಲೂ ಕಾಂಬಿನೇಷನು ತುಂಬಾ ಚೆನ್ನಾಗಿದೆ ನೋಡಿ. ಒಂದಕ್ಕಿಂತ ಒಂದು ಹಾಸಮ್ ಕಲರ್ಸು, ನೀವು ಯಾವ್ದು ತೊಗೊಂಡ್ರು ನಿಮಗೆ ಚೆನ್ನಾಗಿ ಕಾಣುತ್ತೆ, ಅಷ್ಟು ಸೂಪರ್ ಆಗಿದೆ. ಯಾವ ಚೂಸ್ ಮಾಡಬೇಕು ಅಂತಲೇ ನಿಮಗೆ, ಯಾವ ಕಲರ್ ಚೂಸ್ ಮಾಡಬೇಕು ಅಂತಲೇ ನಿಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಅಷ್ಟು ಸೂಪರ್ ಆಗಿದೆ ಕಲರ್ಸ್ ಎಲ್ಲ ನೋಡಿ. ಇದು ನೆವಿ ಬ್ಲೂ ಮತ್ತು ಮೆರೂನ್ ಕಾಂಬಿನೇಷನ್, ನಾನು ಆಗಲೇ ತೋರಿಸಿದ್ನಲ್ಲ ಆ saree ಗೆ ಆಪೋಸಿಟ್ ಕಾಂಬಿನೇಷನ್. ತುಂಬಾ ಹಾಸಮ್ ಕಲರ್ಸು ನೋಡಿ, ಎಷ್ಟು ಸೂಪರ್ ಆಗಿದೆ ಅಂತ. ಮತ್ತು ಈ saree ಪ್ರೈಸ್ನ ನಾನು ನಿಮಗೆ ಹೇಳಿದೆ ಆಲ್ರೆಡಿ ಫಸ್ಟಲ್ಲೇ. ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂಥ offer price only 799 rupees ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಸೊ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗುತ್ತೋ, ಸೊ ಯಾರು ಕೂಡ ಡಿಲೇ ಮಾಡಬೇಡಿ. ಲಿಮಿಟೆಡ್ ಸ್ಟಾಕ್ ಇದೆ ಮತ್ತು ಲಿಮಿಟೆಡ್ ಪೀರಿಯಡ್ ಆಫರ್ ಕೂಡ ಇದು. ಸೊ ಆದಷ್ಟು ಬೇಗ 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 ಬುಕ್ ಮಾಡ್ಕೊಳ್ಳಿ, ಯಾರು ಕೂಡ ಡಿಲೇ ಮಾಡೋದಕ್ಕೆ ಹೋಗಲೇಬೇಡಿ. ಅಷ್ಟು ಸೂಪರ್ ಇದೆ ಸ್ಯಾರೀಸ್ ಎಲ್ಲ. ನೀವು ತಗೊಂಡ್ರೆ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಮತ್ತು ಲೈಟ್ ವೆಯ್ಟು, ಕಂಫರ್ಟಬಲ್ಲು ಕೂಡ. ಮತ್ತು ನನ್ನ ಸ್ಯಾರೀಸಲ್ಲಿ ಏನೇನೆಲ್ಲ ಸ್ಪೆಷಾಲಿಟಿ ಇದೆ ಅಂತ ಕೂಡ ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ಇಷ್ಟೆಲ್ಲ ಸ್ಪೆಷಾಲಿಟಿ ಇರುವಂಥ saree ನ ನೀವು ಯಾರೂ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ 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 ಬುಕ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ like ಮಾಡಿ, share ಮಾಡಿ, subscribe ಮಾಡಿ. Thank you.